Hi friends, welcome back to Chin's Kitchen. ನಾನಿವತ್ತು ಸಿಂಪಲಾಗಿ ಚಕ್ಲಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ಬನ್ನಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನು ಯಾವ ಥರ ಅಡುಗೆ ಬೇಕು ಅಂತ ಕಮೆಂಟ್ ಮಾಡಿ ಹೇಳಿ, ನನಗೆ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಈ ಬಟ್ಲಲ್ಲಿ ಎರಡು ಬಟ್ಲಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಅದರಲ್ಲಿ ಅರ್ಧ ಒಂದು ಬಟ್ಲಷ್ಟು ಕಡಲೆ ಹಿಟ್ಟು, ಹುರ್ಗಡಲೆ ಹಿಟ್ಟು ಬರುತ್ತಲ್ವ, ಅದನ್ನು ತೊಗೊಂಡಿದ್ದೀನಿ. ನೀವು ಮೇಜ್ ಹೆಂಗೆ ಮಾಡ್ಕೋಬೇಕಂದ್ರೆ, ನೀವು ಎರಡರಷ್ಟು ತಗೊಂಡ್ರೆ ಅದರ ಅರ್ಧದಷ್ಟು ಇದು ತಗೋಬೇಕು ಕಡಲೆ ಹಿಟ್ಟನ್ನ. ಅದಕ್ಕೊಂದು ಸ್ವಲ್ಪ ಓಮ್ ಕಾಳು, ಉಪ್ಪು, ಜೀರಿಗೆ, ಸ್ವಲ್ಪ ಖಾರದ ಪೌಡ್ರು ಎಲ್ಲನೂ ಹಾಕೊಂಡ್ಬಿಟ್ಟು ಚೆನ್ನಾಗಿ ಕಲಿಸ್ಕೊಳ್ಳೋಣ. ನೀಟಾಗಿ ಕೈಯಾಡಿ ನೀಟಾಗಿ ಕಲಿಸ್ಕೊಳ್ಳಿ ಎಲ್ಲನೂ. ಒಂದು ಸ್ಪೂನ್ ತುಪ್ಪ ಹಾಕ್ತಿದ್ದೀನಿ, ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ. ಚೆನ್ನಾಗಿ ಕಲಿಸ್ಕೊಳ್ಳೋಣ ಇದನ್ನು. ಇದಕ್ಕೇನು ಮಾಡಬೇಕು, ಕಾದಿರೋ ಎಣ್ಣೆ, ಬಿಸಿಯಾಗಿರೋ ಎಣ್ಣೆ ಹಾಕಬೇಕು. ಒಂದು ಸ್ಪೂನ್ ಅಥವಾ ಎರಡು ಸ್ಪೂನಷ್ಟು ಬಿಸಿ ಬಿಸಿ ಚೆನ್ನಾಗಿ ಕಾದಿರಬೇಕು ಎಣ್ಣೆ. ಅದನ್ನ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಗರಿಗರಿಯಾಗಿ ಬರುತ್ತೆ ಚಕ್ಲಿ, ಬೇಗನೂ ಮಾಡ್ಕೋಬೋದು. ಇದಕ್ಕೆ ಬಿಸಿನೀರು, ಕಾಯಿಸ್ಕೊಂಡಿರೋ ನೀರನ್ನ ನೀರನ್ನ ಹಾಕ್ಕೊಳ್ಳೋಣ. ಚೆನ್ನಾಗಿ ಬಿಸಿ ಮಾಡ್ಕೊಳ್ಳೋಕೆ ಇಟ್ಕೊಂಡಿದ್ದೆ ನಾನು ನೀರನ್ನ, ಅದನ್ನು ಹಾಕ್ಕೋತಾ ಇದ್ದೀನಿ ಇವಾಗ. ಚೆನ್ನಾಗಿ ಎಲ್ಲನೂ ನಾದ್ಕೋಬೇಕು. ನೋಡಿರಿ ಯಾವ ಥರ ನಾದ್ತಿದ್ದೀನಿ ಅಂತ. ನಾ ಅದಕ್ಕೆ ಬಂಡೆ ಮೇಲೇ ನಾದ್ತಾ ಇದ್ದೀನಿ, ನೀಟಾಗಿ ಬೇಗ ಆಗೋಗುತ್ತಂತ. ನೀಟಾಗಿ ಎಲ್ಲ ಕಲಿಬೇಕಲ್ವ. ನೋಡಿ ಈ ಹದದಲ್ಲಿ ನಾದಿಟ್ಕೊಂಡಿದ್ದೀನಿ ನಾನು. ಸ್ವಲ್ಪ ಸ್ವಲ್ಪನೇ ತೊಗೊಂಡ್ಬಿಟ್ಟು ಚೆನ್ನಾಗಿ ನಾದ್ಕೋಬೇಕು. ಎಷ್ಟಂದರೆ ಎಷ್ಟು ಚೆನ್ನಾಗಾಗುತ್ತೋ ಅಷ್ಟು ಚೆನ್ನಾಗಿ ಸ್ವಲ್ಪ ಸ್ವಲ್ಪ ನೀರು ಹಚ್ಕೊಂಡ್ಬಿಟ್ಟು ಕ್ಲೀನಾಗಿ ನಾದ್ಕೊಂಡು, ಈ ಚಕ್ಲಿ ಪಾವಿಗೆ ನಾನು ಸ್ವಲ್ಪ ಆಯಿಲ್ ಹಾಕಿದ್ದೀನಿ, ಹಚ್ಚಿದ್ದೀನಿ. ಒಂದು ಸತಿ ಫಸ್ಟ್ ಟೈಮ್ ಹಚ್ ಮಾಡುವಾಗ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಎಲ್ಲ ಕಡೆ ಕ್ಲೀನಾಗಿ ಹಚ್ ಎಣ್ಣೆನ ಹಚ್ಚಿದ್ದೀನಿ. ಕರೆಕ್ಟಾಗಿ ಎಲ್ಲ ನೀಟಾಗಿ ಮುಚ್ಚಬೇಕು. ನೀಟಾಗಿ ಮುಚ್ಕೊ ಮುಚ್ಚಿಟ್ಬಿಟ್ಟು ನೋಡಿರಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇದೇ ಥರ ಎಲ್ಲನೂ ಮಾಡಿಟ್ಕೊಳ್ಳೋಣ. ಆ ಕಡೆ ಹಾಗೆ ಎಣ್ಣೆನೂ ಕಾಯಕ್ಕೆ ಇಟ್ಕೊಂಡಿದ್ದೀನಿ ನಾನು. ಈ ಕಡೆ ಇದು ಮಾಡೋಷ್ಟರಲ್ಲೇ ಆ ಕಡೆ ಎಣ್ಣೆನೂ ಬಿಸಿಯಾಗಿರುತ್ತಲ್ವ, ಇದನ್ನು ಹಾಕೋಬೋದು. ಒಂದು ಹತ್ತು ನಿಮಿಷದಲ್ಲೇ ಮಾಡ್ಕೋಬೋದು. ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನೂ ಬೇಕಿಲ್ಲ, ಸಿಂಪಲಾಗಿ ಮಾಡ್ಕೊಳ್ಳಿ. ನೋಡಿರಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇವಾಗ ಎಣ್ಣೆ ಕಾದಿದೆ, ಎಣ್ಣೆ ಒಳಗಡೆ ಬಿಟ್ಕೊಳ್ಳೋಣ ಇವನ್ನ.
ಗರಿ ಗರಿಯಾಗಿ ಚೆನ್ನಾಗಿ ಬರುತ್ತೆ ನೋಡಿರಿ. ಅದೆಲ್ಲ ಗುಳ್ಳೆಗಳೆಲ್ಲ ಹೋಗ್ಬೇಕು, ಅಲ್ಲಿವರೆಗೂ ಚೆನ್ನಾಗಿ ತಿರುವು ಹಾಕ್ಬೇಕು. ಎರಡು ಸೈಡು ಚೆನ್ನಾಗಿ ಬೇಯಿಸ್ಕೊಳ್ಳ ಕರ್ಕೊಳ್ಳೋಣ. ನೋಡಿರಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಹಿಟ್ಟನ್ನ ಎಷ್ಟು ಚೆನ್ನಾಗಿ ನಾದ್ತೀವೋ ಅಷ್ಟು ಚೆನ್ನಾಗಿ ಚಕ್ಲಿ ಬರುತ್ತೆ. ಜಾಸ್ತಿ ಏನು ಬೇಕಿಲ್ಲ, ಅಕ್ಕಿ ಹಿಟ್ಟಿದ್ರೆ ಸಾಕು. ನೋಡಿರಿ ಯಾವ ಥರ ಕಾಣಿಸ್ತಿದೆ ಅಂತ. ಮತ್ತೊಂದು ಸತಿ ಹಾಕ್ತೀನಿ ನೋಡಿ. ನಮಗೆ ಕಲರ್ ಅಷ್ಟು ಜಾಸ್ತಿ ಬೇಡ ಅಂದರೆ ಬೇಗನೆ ತೆಗೆದು ತೆಗೆದುಬಿಡೋಣ. ಮಕ್ಳಿಗೂ ಇಷ್ಟಪಟ್ಟು ತಿಂತಾರೆ. ಸ್ನ್ಯಾಕ್ಸಿಗೆ ಅದನ್ನು ಎಲ್ಲರಿಗೂ ಬಂದಾಗ ಸಂಜೆ ಸ್ನ್ಯಾಕ್ಸಿಗೂ ಚೆನ್ನಾಗಿರುತ್ತೆ. ಇದ್ರ ಜೊತೆ ಟೀ ಕಾಫಿ ಸಂಜೆ ಟೈಮಲ್ಲಿ ನಾನು ಹಬ್ಬಕ್ಕೆ ಮಾಡಿದ್ದೆ. ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಉಪ್ಪು ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ, ನಿಮಗೆ ಎಷ್ಟು ಬೇಕೋ ಅಷ್ಟು. ಆವಾಗಲೇ ಹಿಟ್ಟು ಇರುತ್ತಲ್ವ, ಹಿಟ್ಟನ್ನು ಒಂದು ಸ್ವಲ್ಪ ನೋಡಿಕೊಂಡು ಟೇಸ್ಟ್ ಮಾಡಿ ನೋಡಿಬಿಟ್ಟು ಹಾಕ್ರಿ, ಸರಿ ಹೋಗುತ್ತೆ. ನೋಡಿರಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ನೋಡಿರಿ, ಎರಡು ಬಟ್ಲು ಅಕ್ಕಿ ಹಿಟ್ಟು, ಒಂದು ಬಟ್ಲು ಹುರ್ಕಡ್ಲೆ ಹಿಟ್ಟಲ್ಲಿ ಇಷ್ಟ ಆಗಿದೆ ನೋಡಿರಿ ನಮ್ಮದು ಚಕ್ಲಿ. ತುಂಬಾ ಚೆನ್ನಾಗಿ ಬಂದಿದೆ. ನೋಡಿರಿ ಯಾವ ಥರ ಬಂದಿದೆ ಅಂತ ಒಂದು ತೋರಿಸ್ತೀನಿ ನೋಡಿ ಯಾವ ಥರ ಬಂದಿದೆ ಅಂತ. ನೋಡಿರಿ, ನೀವು ಮಾಡ್ಕೊಂಬಿಟ್ಟು ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. Thank you.